ರಾಜ ರಾಜ ಶಿವರಾಜ.
ಬಂಗಾರಿ ಯಾರೇ ನೀ ಬುಲ್ಬುಲ್.
ಬೊಂಬಾಟ್ ಹೇರ್ ಸ್ಟೈಲ್.
ಹಾಯ್ ಹಲೋ ನಮಸ್ಕಾರ. ನಾವು ಇವತ್ತು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ, ನಿಮಿಷಾಂಬ ದೇವಸ್ಥಾನ ಹೆಂಗಿದೆ ಅಂತ ನೋಡ್ಕೊಬರೋಣ. ಇವಾಗ ನಾವು ಜರ್ನಿ ಶುರು ಮಾಡಾಯ್ತು. ಇವಾಗ ನಾವು ಒಂದು ಸ್ವಲ್ಪ ಸಿಟಿ ಹತ್ರ ಹೋಗ್ತಾ ಇದೀವಿ. ಇವಾಗ ನಮ್ಮ ಕಸಿನ್ ಹೆಲ್ಮೆಟ್ ಪರ್ಚೇಸ್ ಮಾಡ್ಬೇಕಂತೆ, ಅದಕ್ಕೆ ನಾವು ಸಿಟಿ ಹತ್ರ ಹೋಗ್ತಾ ಇದೀವಿ. ಹಾಯ್ ಆಂಟಿ, ಹಾಯ್ ಹೇಳಿ. ಹಾಯ್.
ರಾಜ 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 ರಾಜ, ನನ್ನ ಗಲ್ಲಿಗೆ ನಾನೇ ಮಹಾರಾಜ. ರಾಜ ರಾಜ ಶಿವರಾಜ, ಕಲ್ಲು ಮುಳ್ಳಲ್ಲಿ ಹುಟ್ಟಿ ಬಂದರು.
ಇದು ನೂರೊಂದು ಗಣಪತಿ ಟೆಂಪಲ್ ಅಂತ ನೋಡಿ ಇಲ್ಲಿ. ಇತೀಕ್ಷಾ, ನಿನ್ನ ಹೆಸರೇನು? ಇತೀಕ್ಷಾ.
ಬರೀ ಇಂಥದೆಯಾ?
ಇವಾಗ ನಾವು ಸದ್ವೇದ್ಯ ಸ್ಕೂಲ್ ಹತ್ರ ಇದ್ದೀವಿ. ಇನ್ನೇನ್ ಸಿ- ಇವಾಗ ನಾವು ಅರಸು ರೋಡಲ್ಲಿ ಇದ್ದೀವಿ. ಅಮ್ಮ ಹೇಳಿ. ಇವಾಗ ನಾವು ಸಿಟಿ ಒಳಗಡೆ ಇದ್ದೀವಿ ನೋಡಿ. ಇದು ಹೆಲ್ಮೆಟ್ ಅಂಗಡಿ.
ಬಂಗಾರಿ ಬಂಗಾರಿ ಬಂಗ್ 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 ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್.
ನೀನೇ ನನ್ನ ಬೇಗಂ. Love me or hate me, darling.
ಅಂತೂ ಇಂತೂ ಹೆಲ್ಮೆಟ್ ತಗೊಂಡ್ವಿ ನೋಡಿ, ಚೆನ್ನಾಗಿದ್ಯಾ?
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.
ಹೆಂಗೈತೆ? ಸಖತ್ತಾಗೈತಾ?
ಯಾರ ಮಕ್ಕಳಪ್ಪ ನೀವೆಲ್ಲ?
ನಾವೀಗ ಚಿಕ್ಕಾಡಿಯರ್ ಹತ್ರ ಇದೀವಿ, ಹೋಗ್ತಾ ಇದೀವಿ ನೋಡಿ. ಇದು ಕೆ ಆರ್ ಸರ್ಕಲ್ ನೋಡಿ, ಕೆ ಆರ್ ಸರ್ಕಲ್ ಇದು ನೋಡಿ.
ರಾಜಾಧಿರಾಜರ ತವರೂರಿದು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಮೈಸೂರಿದು. ಚಾಮುಂಡಿಗಿರಿಯಿಂದ ನಮ್ಮೂರ ಅಂದ ಚಂದ ನೋಡೋದೆ ಆನಂದ. Love you, Mysuru, ಶ್ರೀಗಂಧ ನಮ್ಮೂರು. Love you, Mysuru, ಶ್ರೀಗಂಧ ನಮ್ಮೂರು.
ಇವಾಗ ನಾವು ಚರ್ಚ್ ಹತ್ರ ಇದ್ದೀವಿ. ದೊಡ್ಡ ಚರ್ಚ್ ಇದು. ನೋಡಿ ಇಲ್ಲಿ ಹೆಂಗಿದೆ ಅಂತ. ನೀವು ಇಲ್ಲಿ ಕ್ರಿಸ್ಮಸ್ ಟೈಮಿಗೆ ಬನ್ನಿ, ತುಂಬಾ ಚೆನ್ನಾಗಿದೆ ಒಳಗಡೆ ಎಲ್ಲ. ಜನ ಅಂತೂ ತುಂಬಾ ಇರ್ತಾರೆ ಒಳಗಡೆ. ಇವಾಗ ನಾವು ನಿಮಿಷಾಂಬ ದೇವಸ್ಥಾನ ಹತ್ರ ಬಂದಾಯ್ತು. ಇವಾಗ ನಾವು ಗಾಡಿ ಪಾರ್ಕಿಂಗ್ ಮಾಡ್ತಿದೀವಿ. ಆಂಟಿ, ಜರ್ನಿ ಹೆಂಗಿತ್ತು?
ಎಲ್ಲೋ ಫೋ ತಲೆ ಬಸ್ತಿರೋ ವಿಡಿಯೋ ಎಲ್ಲ ಮಾಡ್ಬಿಡಕ್ಕಣೋ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.
ಜರ್ನಿ ಸೂಪರ್ ಆಗಿತ್ತು ಫ್ರೆಂಡ್ಸ್.
ಇವಾಗ ನಾವು ಹೋಗ್ತಾ ಇದೀವಿ ನೋಡಿ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
ಪ್ರಾಣದೇವಾಂಜನೇಯ ಬಯಕೆಯ ತಿಳಿಸು ಹನುಮನ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದ್ದಾರೆ ಅಂತ. ನಮ್ ದರ್ಶನ ಮುಗೀತು, ಆಚೆ ಹೋಗ್ತಾ ಇದೀವಿ ಈಗ. ಗಾಯ್ಸ್, ಈ ಟೆಂಪಲ್ ಅಲ್ಲಿ ಊಟನೂ ಇರುತ್ತೆ, ಊಟ ಮಾಡ್ಕೊ ಹೋಗ್ಬೋದು.
ಅನ್ನಪೂರ್ಣೇಶ್ವರಿಯ ಸ್ವತಃ ಅನ್ನದಮೃತ ಕಲಿಸಿ ತಿನಿಸು ಅರ್ಧ.
ಗಾಯ್ಸ್, ಇಲ್ಲಿ ನೀರು ಇರುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ಕೊ ಹೋಗ್ಬೋದು.
ಸಪ್ತ ಸಾಗರ ದಾಚೆಯಲ್ಲೋ ನಾನು ನಿನ್ನ ಸೇರುವ ಆಸೆಯಲ್ಲೇ ನಾನು.
ವಿಡಿಯೋ ಮುಗಿಸ್ತಾ ಇದೀನಿ. ಹಾಗೆ ನೆನ್ಪಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.